Vande Mataram, Vande Mataram.
ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಕಂಕಣ ತೊಟ್ಟು ಸಾವಿರಾರು ರಾಷ್ಟ್ರಭಕ್ತ ಸ್ವಯಂ ಸೇವಕರು ಜೊತೆಗೂಡಿ ಸ್ಥಾಪಿಸಿದ ಸ್ವಯಂ ಸೇವಾ ಸಂಸ್ಥೆ Rashtrotthana Parishat. ಅಂದು ಚಿಕ್ಕದಾದ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭವಾದ ಸಂಸ್ಥೆಯು ಇಂದು ರಾಜ್ಯದ ಪ್ರಮುಖ ಸೇವಾ ಸಂಸ್ಥೆಗಳಲ್ಲಿ ಒಂದಾಗಿ ಬೆಳೆದು ನಿಂತಿರುವುದೇ ಒಂದು ಸ್ಫೂರ್ತಿದಾಯಕ ಯಶೋಗಾಥೆ.
Vande Mataram.
ಭಾರತೀಯತೆಯ ತಳಹದಿಯ ಮೇಲೆ ಬಲಿಷ್ಠ ರಾಷ್ಟ್ರ ನಿರ್ಮಾಣ Rashtrotthana ಪರಿಷತ್ನ ಉನ್ನತ ಆಶಯ. ಅದಕ್ಕಾಗಿ ಸಂಸ್ಥೆಯು ಆಯ್ಕೆ ಮಾಡಿಕೊಂಡ ಮಾರ್ಗವೇ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ. ಸ್ವಸ್ಥ ವ್ಯಕ್ತಿ, ಸ್ವಸ್ಥ ಸಮಾಜ ಹಾಗೂ ಸುಸ್ಥಿರ ಸಮಾಜದಿಂದ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಸಾಧ್ಯ ಎಂದು ನಂಬಿರುವ ಸಂಸ್ಥೆಯು ಅದಕ್ಕೆ ಪೂರಕವಾದ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ. ಸಾಹಿತ್ಯ, ಶಿಕ್ಷಣ, ಆರೋಗ್ಯ ಮತ್ತು ಸೇವೆ ಈ ನಾಲ್ಕು ಆಯಾಮಗಳಲ್ಲಿ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವ ವಿವಿಧ ಪ್ರಕಲ್ಪಗಳನ್ನು ರೂಪಿಸಿ ಅವುಗಳ ಮೂಲಕ ಲಕ್ಷ್ಯ ಸಾಧನೆಗೆ ಸಂಸ್ಥೆಯು ಶ್ರಮಿಸುತ್ತಿದೆ. ಬನ್ನಿ, ನಾವೀಗ Rashtrotthana Parishat ವಿವಿಧ ಆಯಾಮಗಳಲ್ಲಿ ನಡೆಸುತ್ತಿರುವ ಕೆಲವು ಪ್ರಮುಖ ಚಟುವಟಿಕೆಗಳ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. Rashtrotthana ಪರಿಷತ್ನ ಪ್ರಪ್ರಥಮ ಚಟುವಟಿಕೆಯಾದ ಉತ್ಥಾನ ಮಾಸಪತ್ರಿಕೆಯು ಭಾರತೀಯತೆಯ ಆದರ್ಶವನ್ನು ಎತ್ತಿ ಹಿಡಿಯುವ ಮೂಲ ಧ್ಯೇಯದೊಡನೆ ಆರಂಭಗೊಂಡು ಸದಭಿರುಚಿಯ ಮಾಸಪತ್ರಿಕೆಯಾಗಿ ಅಪಾರ ಜನಮನ್ನಣೆ ಪಡೆದಿದೆ. ಭಾರತೀಯ ನೈಜ ಇತಿಹಾಸ ಪರಂಪರೆಗಳನ್ನು ಮತ್ತೆ ನೆನಪಿಸಿ ಜಾಗೃತಿ ಉಂಟು ಮಾಡುವ ಸಾಹಿತ್ಯ ನಿರ್ಮಾಣ ಹಾಗೂ ಪ್ರಸಾರದ ಧ್ಯೇಯದೊಡನೆ ಪ್ರಾರಂಭವಾದ Rashtrotthana ಸಾಹಿತ್ಯವು ಒಂದು ಸಾವಿರದ ನೂರಕ್ಕೂ ಅಧಿಕ ಪ್ರಕಟಣೆಗಳ ಮೂಲಕ ಲಕ್ಷಾಂತರ ಓದುಗರಲ್ಲಿ ರಾಷ್ಟ್ರೀಯ ಜಾಗರಣವನ್ನು ಉಂಟುಮಾಡಿದೆ.
ದೀಪಜ್ಯೋತಿಃ ಪರಂ ಜ್ಯೋತಿಃ ದೀಪಜ್ಯೋತಿರ್ಜನಾರ್ದನಃ.
ಕೈಗೆಟಕುವ ಶುಲ್ಕದಲ್ಲಿ ಶಾಲಾ ಶಿಕ್ಷಣ ಒದಗಿಸುತ್ತಿರುವ ರಾಜ್ಯ ಪಠ್ಯಕ್ರಮದ ಒಂಬತ್ತು ವಿದ್ಯಾಲಯಗಳು ಆರ್ಥಿಕವಾಗಿ ಸಬಲರಲ್ಲದ ಮಕ್ಕಳ ಪಾಲಿಗೆ ಆಶಾಕಿರಣವಾಗಿದ್ದು, ಪ್ರಸ್ತುತ ಸುಮಾರು ಆರು ಸಾವಿರದ ಐನೂರು ವಿದ್ಯಾರ್ಥಿಗಳು ಈ ಶಾಲೆಗಳಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ.
ಭಾರತೀಯತೆಯ ಆತ್ಮದೊಡನೆ ಆಧುನಿಕ ಶಾಲಾ ಶಿಕ್ಷಣ ಒದಗಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನೇಳು ವಿದ್ಯಾಕೇಂದ್ರಗಳು ಪಂಚಮುಖಿ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸುತ್ತಿದ್ದು, ಪ್ರಸ್ತುತ ಸುಮಾರು ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ಈ ಶಾಲೆಗಳಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಹಾಗೆಯೇ Rashtrotthana ಪದವಿ ಪೂರ್ವ ಕಾಲೇಜುಗಳು ಸಹ ಸಂಸ್ಕಾರದ ಕಾಳಜಿಯೊಂದಿಗೆ ಉನ್ನತ ಶಿಕ್ಷಣದ ಸಮರ್ಥ ಸೋಪಾನವಾಗುವತ್ತ ಹೆಜ್ಜೆ ಇಡುತ್ತಿವೆ.
आदित्यस्य नमस्कारम् ये कुर्वन्ति दिने दिने।
ಆರ್ಥಿಕವಾಗಿ ಸಬಲರಲ್ಲದ ಪ್ರತಿಭಾನ್ವಿತ ಹುಡುಗ ಹುಡುಗಿಯರಿಗೆ ಉಚಿತ ಪದವಿ ಪೂರ್ವ ಶಿಕ್ಷಣ ಹಾಗೂ ಉನ್ನತ ಶಿಕ್ಷಣದ ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿ ನೀಡುವ ತಪಸ್ ಮತ್ತು ಸಾಧನಾ ವಸತಿ ಶಾಲೆಗಳು ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬದುಕನ್ನೇ ಬದಲಾಯಿಸಿವೆ. ಇಲ್ಲಿಯವರೆಗೆ ನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳು ಐಐಟಿ, ಎನ್ಐಟಿ ಹಾಗೂ ನೂರ ಮೂರು ವಿದ್ಯಾರ್ಥಿನಿಯರು ಎಂಬಿಬಿಎಸ್ಗೆ ಮೆರಿಟ್ ಸೀಟನ್ನು ಪಡೆದಿದ್ದಾರೆ. ಭಾರತೀಯ ಶಿಕ್ಷಣ ಹಾಗೂ ಜ್ಞಾನ ಪರಂಪರೆಯ ದೃಷ್ಟಿಕೋನವು ಶಿಕ್ಷಕರಲ್ಲಿ ವಿಕಸಿತವಾಗುವಂತೆ ಮಾಡಿ ಆ ಮೂಲಕ ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವ ರೂಪಿಸುವ ಉದ್ದೇಶದಿಂದ ಪ್ರಶಿಕ್ಷಣ ಭಾರತಿಯು ರಾಜ್ಯದಾದ್ಯಂತ ಸುಮಾರು ಆರುನೂರೈವತ್ತು ಶಾಲೆಗಳ ಹತ್ತು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರಿಗೆ ತರಬೇತಿ ನೀಡಿದೆ. Rashtrotthana Parishat ಸಹಯೋಗದೊಡನೆ ಆರಂಭಗೊಂಡ ಸಂವಿತ್ ರಿಸರ್ಚ್ ಫೌಂಡೇಶನ್ Bharat ಕೇಂದ್ರಿತ ಶೈಕ್ಷಣಿಕ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸುವ ಕೆಲಸದಲ್ಲಿ ಸಕ್ರಿಯವಾಗಿದ್ದು, ಇದುವರೆಗೆ ನಾನೂರ ಹನ್ನೆರಡು ಶಾಲೆಗಳ ಎರಡು ಲಕ್ಷದ ನಲವತ್ತೇಳು ಸಾವಿರ ವಿದ್ಯಾರ್ಥಿಗಳನ್ನು ತಲುಪಿದೆ. ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಗೆ ಸಹಕರಿಸುವ ಇಪ್ಪತ್ತೈದು Yoga ಕೇಂದ್ರಗಳು ಸ್ವಸ್ಥ ಸಮಾಜಕ್ಕಾಗಿ ಸ್ವಸ್ಥ ವ್ಯಕ್ತಿ ನಿರ್ಮಾಣದ ಕಾಯಕದಲ್ಲಿ ನಿರತವಾಗಿವೆ. ಈ ಕೇಂದ್ರಗಳಲ್ಲಿ ಪ್ರತಿನಿತ್ಯ ಸುಮಾರು ಮೂರು ಸಾವಿರ ಜನ ಯೋಗಾಭ್ಯಾಸ ಮಾಡುತ್ತಿದ್ದಾರೆ. ಅಗತ್ಯವಿರುವ ಎಲ್ಲ ರೋಗಿಗಳಿಗೂ ಸುರಕ್ಷಿತ ರಕ್ತವನ್ನು ನೀಡುವ ಸೇವೆಯಲ್ಲಿ ನಿರತವಾಗಿರುವ ಬೆಂಗಳೂರು ಹಾಗೂ ಹುಬ್ಬಳ್ಳಿಯಲ್ಲಿರುವ ರಕ್ತ ಕೇಂದ್ರಗಳು ಇದುವರೆಗೆ ಸುಮಾರು ಹನ್ನೊಂದೂವರೆ ಲಕ್ಷ ಯೂನಿಟ್ ರಕ್ತ ಸಂಗ್ರಹ ಮಾಡಿದ್ದು, ಸುಮಾರು ನಾಲ್ಕು ಲಕ್ಷ ಜನ ಫಲಾನುಭವಿಗಳಾಗಿದ್ದಾರೆ. ತಲಸೇಮಿಯಾ ಬಾಧಿತ ಮಕ್ಕಳಿಗೆ ಸಂಪೂರ್ಣ ಉಚಿತ ಆರೈಕೆ ಮತ್ತು ರಕ್ತಪೂರಣದ ಸೇವೆ ನೀಡುತ್ತಿರುವ ಸಂರಕ್ಷಾವು ಸಾವಿರಾರು ತಲಸೇಮಿಯಾ ಬಾಧಿತರಿಗೆ ಹೊಸ ಬದುಕನ್ನು, ಅವರ ಪೋಷಕರಿಗೆ ಹೊಸ ಭರವಸೆಯನ್ನು ನೀಡುತ್ತಿದೆ. ಕೇಂದ್ರದಲ್ಲಿ ಪ್ರಸ್ತುತ ನಾನೂರಕ್ಕೂ ಹೆಚ್ಚು ಮಕ್ಕಳು ಆರೈಕೆ ಪಡೆಯುತ್ತಿದ್ದು, ಇದುವರೆಗೆ ಸುಮಾರು ಎಂಬತ್ತು ಸಾವಿರ ಯೂನಿಟ್ ರಕ್ತಪೂರಣ ಮಾಡಲಾಗಿದೆ. ಬೆಂಗಳೂರಿನಲ್ಲಿರುವ ನೂರ ಅರವತ್ತೆರಡು ಹಾಸಿಗೆಗಳ Rashtrotthana ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಆಧುನಿಕ ವೈದ್ಯಕೀಯ ಪದ್ಧತಿ, ಆಯುರ್ವೇದ, ಹೋಮಿಯೋಪತಿ, Yoga ಮತ್ತು ಪ್ರಕೃತಿ ಚಿಕಿತ್ಸೆಗಳನ್ನೊಳಗೊಂಡ ಸಮಗ್ರ ಚಿಕಿತ್ಸೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುತ್ತಿದೆ.
ಸಂಸ್ಥೆಯ ಸೇವಾ ವಸತಿ ಪ್ರಕಲ್ಪವು ಶಿಕ್ಷಣ, ಆರೋಗ್ಯ, ಸ್ವಾವಲಂಬನೆ ಮತ್ತು ಸಂಸ್ಕಾರ ಈ ನಾಲ್ಕು ಆಯಾಮಗಳಲ್ಲಿ ಚಟುವಟಿಕೆಗಳನ್ನು ರೂಪಿಸಿ ಬೆಂಗಳೂರಿನ ಇನ್ನೂರ ಮೂವತ್ತು ಸ್ಲಂಗಳ ಸಮಗ್ರ ವಿಕಾಸಕ್ಕೆ ಶ್ರಮಿಸುತ್ತಿದೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಸ್ಲಂ ನಿವಾಸಿಗಳು ಈ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ದೇಶಿ ತಳಿಯ ಗೋವುಗಳ ಸಂರಕ್ಷಣೆ ಹಾಗೂ ಅಭಿವೃದ್ಧಿಗಾಗಿ ಆರಂಭಿಸಲಾಗಿರುವ ಗೋಶಾಲೆಯು ಆರ್ನೂರಕ್ಕೂ ಅಧಿಕ ಗೋವುಗಳ ಸಂರಕ್ಷಣೆ ಮಾಡುವ ಮೂಲಕ ಹಸುವನ್ನು ಕೇವಲ ಹಾಲಿನ ಮೂಲವೆಂದು ಪರಿಗಣಿಸಬಾರದು ಎನ್ನುವ ಸಂದೇಶವನ್ನು ಸಾರುತ್ತಿದೆ. ಜೊತೆಗೆ ಭೂಮಿ, ಕಾಡು ಮತ್ತು ದೇಶೀಯ ಗೋವುಗಳ ನಡುವೆ ಇರುವ ಅವಿನಾಭಾವ ಸಂಬಂಧದ ದ್ಯೋತಕವಾಗಿ ಮೂವತ್ತೈದು ಎಕರೆ ಪ್ರದೇಶದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಸಸಿಗಳನ್ನು ನೆಡಲಾಗಿದೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
Rashtrotthana ಪರಿಷತ್ನ ಸೇವಾ ಯಜ್ಞಕ್ಕೆ ಈಗ ಅರವತ್ತು ವಸಂತಗಳು. ಒಂದು ಸಂಸ್ಥೆಗೆ ಅರವತ್ತು ಎನ್ನುವುದು ಮರಳಿ ಅರಳುವ ಸಮಯ. ಇದುವರೆಗೆ ನಡೆದು ಬಂದ ದಾರಿಯನ್ನು ಒಮ್ಮೆ ಅವಲೋಕನ ಮಾಡಿಕೊಂಡು ಮುಂದಿನ ಮಾರ್ಗಸೂಚಿಯನ್ನು ನಿರ್ಣಯಿಸುವ ಸಮಯ. ಸಂಸ್ಥೆಯ ಬೆಳವಣಿಗೆಗೆ ಕಾರಣರಾದ ಎಲ್ಲ ಪ್ರಾಜ್ಞರನ್ನು ಸಂಸ್ಥೆಯು ಈ ಸಮಯದಲ್ಲಿ ಧನ್ಯತೆಯಿಂದ ಸ್ಮರಿಸಿಕೊಳ್ಳುತ್ತದೆ. ಹಾಗೆಯೇ ಸಂಸ್ಥೆಯ ಜೊತೆ ನಿರಂತರವಾಗಿ ಕೈಜೋಡಿಸಿದ ಸಾವಿರಾರು ಕಾರ್ಯಕರ್ತರಿಗೆ, ಉದ್ಯೋಗಿಗಳಿಗೆ, ದಾನಿಗಳಿಗೆ ಹಾಗೂ ಸಮಾಜಕ್ಕೆ ತನ್ನ ಕೃತಜ್ಞತೆಯನ್ನು ಅರ್ಪಿಸುತ್ತದೆ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ.
ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಎನ್ನುವುದು ಸಾವಿರಾರು ಮೈಲುಗಳ ಸುದೀರ್ಘ ಪ್ರಯಾಣ. ಈ ಪ್ರಯಾಣದಲ್ಲಿ ಕೇವಲ ಕೆಲವು ಹೆಜ್ಜೆಗಳನ್ನು ಮಾತ್ರ ಕ್ರಮಿಸಿದ್ದೇವೆ ಎನ್ನುವ ಅರಿವು ಸಂಸ್ಥೆಗಿದೆ. ಮುಂದೆ ಸಾಗಬೇಕಾದ ದಾರಿ ತುಂಬಾ ದೂರವಿದೆ. ಸವಾಲುಗಳು ಬಹಳಷ್ಟಿವೆ. ಆದ್ದರಿಂದ ಅರವತ್ತರ ಮೈಲುಗಲ್ಲನ್ನು ಸಂಭ್ರಮಿಸುವುದರ ಜೊತೆ ಜೊತೆಗೆ ಮುಂದಿನ ಸುದೀರ್ಘ ಪ್ರಯಾಣಕ್ಕೆ ನಾವೆಲ್ಲ ತಯಾರಾಗೋಣ. ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣಕ್ಕೆ ನಮ್ಮೆಲ್ಲರ ಶ್ರಮ ನಿರಂತರವಾಗಿರಲಿ. ಬಲಿಷ್ಠ ರಾಷ್ಟ್ರ ನಿರ್ಮಾಣದ ಗುರಿ ಅಚಲವಾಗಿರಲಿ.
ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ.